ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡುವಂತಹ ಸಂಡಿಗೆ ಅಥವಾ ಕುರುಡಿಗೆ ಅಂತ ಕರೀತಾರೆ. ಸೊ ಅದರದ್ದು ಒಗ್ಗರಣೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿಯಲ್ಲಿ 2 ಗ್ಲಾಸ್ ಅಥವಾ 3 ಗ್ಲಾಸ್ ನೀರನ್ನು ಹಾಕ್ಕೊಂಡು ಸಂಡಿಗೆಗಳನ್ನೆಲ್ಲ ಜಜ್ಜಿ ಸ್ವಲ್ಪ ಪುಡಿ ಥರ ಮಾಡ್ಕೊಂಡಿರಬೇಕು. ಸೊ ಇದರಿಂದಾಗಿ ನಮ್ಮ ಒಗ್ಗರಣೆ ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಂಗೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಫಸ್ಟು ನೀರಲ್ಲಿ ಹಾಕಿ ನಾವು ಮತ್ತು ಜರಡಿಯಲ್ಲಿ ಸೋಸ್ಕೋಬೇಕು. ಅದಾಗಿ 2 ನಿಮಿಷಕ್ಕೆ ಸ್ವಲ್ಪ ಅದು ಒಣಗೋಗಿದ ತಕ್ಷಣ ನಾವು ಕಡಲೆ ಬೀಜದ ಪುಡಿ ಅಥವಾ ಶೇಂಗಾ ಪುಡಿ ಅಂತ ಕರಿತೀವಲ್ಲ, ಸ್ವಲ್ಪ ಅದನ್ನು ಪುಡಿನ ನಾವು ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಾನು ಇನ್ನೊಂದು ಬಾಣಲಿಯಲ್ಲಿ ಎಣ್ಣೆ ಮತ್ತು ಜೀರಿಗೆ ಸಾಸಿವೆನ ಹಾಕ್ಕೊಂಡು ಸ್ವಲ್ಪ ಚಟ್ಪಟ ಅಂತ ಸೌಂಡ್ ಬರ್ತಾ ಇದ್ದಂತೆ ಕರ್ಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅದಾಗಿ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕೆಂಪು ಕಲರಲ್ಲಿ ಬರ್ತಾ ಇದ್ದಂತೆ ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ಗರಂ ಮಸಾಲ ನಾನು ಸೇರಿಸ್ಕೊಂಡಿದ್ದೀನಿ ಇದರಲ್ಲಿ, ಅದು ಕ್ಯಾಪ್ಚರ್ ಆಗಿಲ್ಲ. ಸೊ ಗರಂ ಮಸಾಲೆ ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟು ಅದು ತೋಯಿಸಿರುವಂತಹ ಸಂಡಿಗೆದು ಏನಿರುತ್ತಲ್ಲ ಮಿಶ್ರಣ, ಸೊ ಅದನ್ನೆಲ್ಲ ತಂದು ಈ ಬಾಣಲಿಯಲ್ಲಿ ಹಾಕಿ ಬೆರೆಸ್ಬೇಕು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾನೆ ಸ್ವಲ್ಪ ಪುಟಾಣಿ ಪೌಡರ್ ಅಂತ ಹೇಳ್ತೀವಿ ಅಥವಾ ಕಡಲೆ ಪೌಡರ್ ಇರುತ್ತಲ್ಲ, ಸೊ ಅದನ್ನು ಮಿಶ್ರಣ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಹಾಕಿ ನೆಕ್ಸ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನ ಸಂಡಿಗೆ ಒಗ್ಗರಣೆ ರೆಡಿ ಆಗಿರುತ್ತೆ. ಸೊ ಇದೇ ಥರ ರೆಸಿಪೀಸ್ ಶೇರ್ ಮಾಡ್ತಾ ಇರ್ತೀನಿ. ಸೊ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು thank you, bye.